ಫಿಶ್ಶು ಮ್ಯಾರಿನೇಟ್ ಆಗಿ 1 ಅವರ್ ಆಗಿದೆ. ನೋಡ್ತಿರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಸಖತ್ತು.
ಹಿಂದೆ ನೀನೇ ಓಪನ್ ಮಾಡ್ತೀಯಾ?
ಬಸ್ಸಲ್ಲ ಇದು.
Hi all, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ತೀನಿ ನೋಡಿ. ನಿಮಗೇನಾದರೂ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡೋಕೆ ಬಂದಿರೋದು ಅಂತಂದರೆ ಲಿಷಿಯಸ್ ಅವ್ರದ್ದು ಫಿಶ್ಶು ಮತ್ತು Fish fry ಮಸಾಲದ್ದು ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನಾನು 1 kg ಫಿಶ್ನ ಲಿಷಿಯಸ್ಸಿಂದ ತೊಗೊಂಬಂದಿದ್ದೀನಿ. ಮತ್ತು Fish fry ಮಸಾಲ, ಚಟ್ಪಟ್ Fish fry ಮಸಾಲಾನು ಲಿಷಿಯಸ್ ಅವ್ರದ್ದೇ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ರಿವ್ಯೂ ಎಲ್ಲ ಮಾಡಿ ನೋಡಿದ್ದೆ ಗೂಗಲಲ್ಲಿ. ನನಗೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಅದಕ್ಕೆ ಟೇಸ್ಟೆಲ್ಲ ಹೆಂಗಿರುತ್ತೆ ನೋಡೋಣ ಅಂತ ತೊಗೊಂಡೆ. ನಾನು ಒಂದ್ಸಲ ಟ್ರೈ ಮಾಡಿ ನೋಡೋಣ, ರಿವ್ಯೂ ಎಲ್ಲ ಚೆನ್ನಾಗಿರುತ್ತಲ್ಲ ಅಂತಂದ್ಬಿಟ್ಟು. ಈ ಪೌಡರ್ ಕಾಸ್ಟು 55 ರುಪೀಸು ಮತ್ತು ಅರ್ಧ kg use ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ನನಗೆ ಆಲ್ಮೋಸ್ಟ್ 3/4 kgಗೆ ಈ ಪೌಡ್ರನ್ನ ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಏಕೆಂದರೆ ನಾನು 1 kg ತಂದಿದ್ದೆ, ಅದರಲ್ಲಿ ತಲೆ ಮತ್ತು ಬಾಲನ ಫಿಶ್ ಕರಿ ಥರ ಮಾಡ್ಕೊಂಡಿದ್ದೆ. ಇನ್ನು ಮಿಕ್ಕಿದೆಲ್ಲ ನಾನು ಫಿಶ್ ಫ್ರೈಯೇ ಮಾಡಿದೆ. ಆವಾಗ ನನಗೆ ಆ ಥರ ಅನ್ನಿಸ್ತು. ಸ್ವಲ್ಪ ಮಸಾಲೆ ಎಕ್ಸ್ಟ್ರಾ ಬೇರೆ ಉಳ್ಕೊಂಡಿತ್ತು, ಅದಕ್ಕೋಸ್ಕರ ನಾನು ಇನ್ಫಾರ್ಮ್ ಮಾಡ್ತಿದ್ದೀನಿ. ನಿಮಗೇನಾದ್ರೂ ಜಾಸ್ತಿ ಮಸಾಲೆ ಯೂಸ್ ಮಾಡ್ತೀರಂದರೆ ಮೇ ಬಿ ಅರ್ಧ kgಗೆ ಆಗುತ್ತೆ ಅನಿಸುತ್ತೆ. ನಾನು ಜಾಸ್ತಿನೇ ಯೂಸ್ ಮಾಡಿದೆ, ಬಟ್ ಅದು ಯಾಕೆ ಎಕ್ಸ್ಟ್ರಾ ಆಯಿತು ಅಂತ ನನಗೂ ಗೊತ್ತಿಲ್ಲ. ನಿಮ್ಗೇನಾದರೂ ಇನ್ಸ್ಟ್ರಕ್ಷನ್ ಎಲ್ಲ ಬೇಕು ಅಂದರೆ ಇದ್ರ ಮೇಲೇ ಇರುತ್ತೆ, ನೀವು ಯಾವ ಥರ ಮಾಡ್ಬೋದು ಏನು ಅಂತ ಅಂದ್ಬಿಟ್ಟು. ಈಗ ಮೊದಲಿಗೆ ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಒಂದು 4 table spoon fish fry powder ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕೋತೀನಿ. ಈ ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫಿಶ್ ಫ್ರೈದು. ಅದಾದಮೇಲೆ ಅರ್ಧ ಹೋಳು ನಿಂಬೆಹಣ್ಣು ಈ ಥರ ಕಟ್ ಮಾಡಿ ಇಟ್ಕೊಂಡು ನಿಂಬೆಹಣ್ಣು ರಸನ ಇದಕ್ಕೆ ಹಿಂಡ್ಕೋತಾ ಇರೋದು. ಹುಳಿ ಇದ್ದರೆ Fish fry ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಮೂರೂ ಹದವಾಗಿದ್ದರೆ Fish fry ಟೇಸ್ಟೇ ಬೇರೆ ಅಲ್ವಾ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಹದವಾಗಿ ಕಲಿಸ್ಕೋಬೇಕು. ನೋಡ್ತಿದ್ದೀರಲ್ವಾ, ಈ ಥರ ಕಲಿಸ್ಕೋಬೇಕು ನೀವು. ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ಮಸಾಲ ಹಚ್ಚಿ ಮ್ಯಾರಿನೇಷನ್ ಮಾಡ್ತೀವಲ್ಲ, ಆವಾಗ ಫಿಶ್ಗೆ ತುಂಬಾ ಚೆನ್ನಾಗಿ ಮಸಾಲ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಈ ಥರ ಕಲಿಸ್ಕೊಳ್ಳಿ. ಅದಾದಮೇಲೆ ನಾನು ಒಂದು 3/4 kgಯಷ್ಟು ಫಿಶ್ನ ಈ ಥರ ಹಾಕ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಹಚ್ಚಬೇಕಲ್ವ, ಅದಕ್ಕೋಸ್ಕರ ಮೊದಲಿಗೆ ಎಲ್ಲನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಏನಾದರೂ ಫಿಶ್ನ ವಾಶ್ ಮಾಡಿ ಸ್ವಲ್ಪ ನೀರು ನೀರಿದೆ ಅಂತಂದರೆ ಒಂದು ಟಿಶ್ಯೂ ಪೇಪರಿಂದ ಒತ್ತಿ ಆ ಎಕ್ಸ್ಟ್ರಾ ನೀರನ್ನೆಲ್ಲ ತಕ್ಕೊಳ್ಳಿ. ತಕ್ಕೊಂಡಾದಮೇಲೆ ಈ ಮಸಾಲ ಇದೆಯಲ್ವ ನಾನು ಕಲಸಿಟ್ಕೊಂಡಿರೋ, ಅದನ್ನು ನೀಟಾಗಿ ಈ ಥರ ಹಚ್ತಾ ಬರಬೇಕು. ಫುಲ್ಲು ನೀಟಾಗಿ ಹಚ್ಚಬೇಕು. ಆವಾಗ ಎಲ್ಲ ಕಡೆ ಫಿಶ್ಗೆ ಮಸಾಲ ಚೆನ್ನಾಗಿ ಹಿಡಿಯುತ್ತೆ. ನೀವು ಒಂದು ಕಡೆ ಬಿಟ್ಟು ಒಂದು ಕಡೆ ಹಚ್ಚಿದ್ದೀರಾ ಅಂತಂದರೆ ಅಷ್ಟೊಂದು ಚೆನ್ನಾಗಿರಲ್ಲ Fish fry. ಅದಕ್ಕೆ ನಾನು ತೋರಿಸ್ತಿದ್ನಲ್ವ, ಈ ಥರ ನೀಟಾಗಿ ಎಲ್ಲ ಕವರ್ ಆಗೋ ಥರ ಹಚ್ಕೊಳ್ಳಿ. ಹಚ್ಕೊಂಡಿದ್ದಾಯಿತು, ಎಲ್ಲ ಪೀಸ್ಗೂ ನೀಟಾಗಿ ಹಚ್ಕೊಂಡಿದ್ದೀನಿ. ಇವಾಗ ನಾವು ರೆಫ್ರಿಜರೇಟರಲ್ಲಿ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕ್ಕೆ ಇಡೋಣ. ನಿಮಗೆ ರೆಫ್ರಿಜರೇಟರ್ ಇಲ್ಲ ಅಂತಂದರೆ ಹೊರ್ಗಡೆನೇ ಮ್ಯಾರಿನೇಟ್ ಮಾಡಿ ಇಡ್ಬೋದು. ನೀವು ಯಾವುದೇ Fish fry ಮಾಡ್ತಿದ್ದೀರಾ, ಈ ಥರ ತವಾ ಫ್ರೈ, ರವಾ ಫ್ರೈ ಅಂತಂದರೆ ಮ್ಯಾರಿನೇಷನು ತುಂಬಾ ಇಂಪಾರ್ಟೆಂಟು. ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರಿಂದ 1 ಅವರ್ ಆದರೂ ಮಾಡಬೇಕು.
ನೋಡಿ, ಫಿಶ್ಶು ಮ್ಯಾರಿನೇಟ್ ಆಗಿ 1 ಅವರ್ ಆಗಿದೆ. ನೋಡ್ತಿದ್ರಲ್ಲ ಯಾವ ಥರ ಇದೆ, ಚೆನ್ನಾಗಿದೆ ಅಲ್ವಾ? ಫ್ರೈ ಮಾಡಿದ್ಮೇಲೆ ಯಾವ ಥರ ಆಗುತ್ತೆ ತೋರಿಸ್ತೀನಿ.
ಕಾವಲಿನ ಒಲೆ ಮೇಲೆ ಇಟ್ಕೊಳ್ಳಿ. ಆದಷ್ಟು ನಾನ್ ಸ್ಟಿಕ್ಕು ಇಲ್ಲ ಅಂದರೆ ಐರನ್ ಕಾವಲಿನ ಇಟ್ಕೊಂಡು ಮಾಡ್ಕೊಳ್ಳಿ. ಆವಾಗ Fish fry ತುಂಬಾ ಚೆನ್ನಾಗಿರುತ್ತೆ. ಕಾವಲಿ ಕಾಯ್ದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಫಿಶ್ನ ಅದ್ರ ಮೇಲೆ ಇಡಿ. ನನಗೆ ನನ್ನ ತವಾದಲ್ಲಿ ಒಂದು 3 ಆಗ್ತಿದೆ, ಅಷ್ಟನ್ನಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮುಚ್ಚಿ ಒಂದು 5 ನಿಮಿಷನಾದರೂ ಬೇಯಿಸಬೇಕು. ಒಂದು 5 ಮಿನಿಟ್ಸ್ ಆದಮೇಲೆ ಆ ಲಿಡ್ನ ಓಪನ್ ಮಾಡಿ ಇನ್ನೊಂದು ಕಡೆಗೆ ತಿರುವು ಹಾಕ್ಕೊಂಡು ಅದನ್ನು ಒಂದು 5 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ. ನಿಮಗೆ ಆಯಿಲ್ ಬೇಕು ಅಂತ ಅನಿಸಿದ್ರೆ ಅದ್ರ ಮೇಲೆ ಈ ಥರ ಹಚ್ಚಿ ಬೇಯಿಸ್ಕೊಳ್ಳಿ. ನನಗೆ ಆಯಿಲ್ ತುಂಬ ಬೇಡ, ಅದಕ್ಕೆ ನಾನು ಒನ್ ಟೈಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಈ ಥರ ತಿರುವಿಸಿ, ಇನ್ ಕೇಸ್ ಆಗಿಲ್ಲ ಅಂದರೆ ಇನ್ನೊಂದ್ಸಲ ಬೇಯಿಸ್ಕೊಳ್ಳಿ. ಎರಡೂ ಕಡೆಯೂ Fish fry ಆಗಬೇಕು ಅಂತಂದರೆ ಒಂದು 10 ನಿಮಿಷನಾದರೂ ಬೇಕು. ಇವಾಗ Fish fry ready ಆಯಿತು. ಅದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನಗಂತೂ ಸೇಮ್ ರೆಸ್ಟೋರೆಂಟ್ ಫೀಲೇ ಬರ್ತಿದೆ. ತಿಂದು ಟೇಸ್ಟ್ ಮಾಡಿ ನೋಡಬೇಕು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಬನ್ನಿ ನೋಡೋಣ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂತಿದ್ರೆ ತುಂಬಾ ಡೈಜೆಷನ್ನು ಚೆನ್ನಾಗಿರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಟೇಸ್ಟ್ ಮಾಡಿ ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು. ನಾನಂತೂ ತಿನ್ನೋಕ್ಕೆ ತುಂಬಾ ಕಾಯ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋತಾ ಇದ್ರೇ ಫುಲ್ಲು Fish fry ಅಂತೂ ಅದ್ರ ಅರೋಮ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ನೋಡಿದ್ರಲ್ವ, ಲೀಶಿಯಸ್ Fish fry ಮಸಾಲಾನ ಯೂಸ್ ಮಾಡಿಕೊಂಡು ಎಷ್ಟು ಕ್ವಿಕ್ಕಾಗಿ Fish fry ಮಾಡ್ಕೋಬೋದಾ ಅಂತ ಅಂದ್ಬಿಟ್ಟು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೇನಾದರೂ ಫಿಶ್ ಕುಕ್ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಒಂದ್ಸಲ ಲೀಶಿಯಸ್ ಫಿಶ್ ಶಾಪ್ನ ವಿಸಿಟ್ ಮಾಡಿ. ಅಲ್ಲಿ ನಿಮಗೆಲ್ಲ ಥರ ರೆಡಿ ಟು ಕುಕ್ ಮಸಾಲಾಸು ಮತ್ತು ಜಸ್ಟ್ ಹೀಟ್ ಮಾಡಿ ಇದು ಮಾಡೋದು ಮತ್ತು ಪೌಡರ್ಸು ಎಲ್ಲ ಥರ ಮಸಾಲ ಸಿಗುತ್ತೆ. ನಾನು ಯಾವುದೇ ಪ್ರಮೋಷನ್ಗೋಸ್ಕರ ಮಾಡ್ತಿಲ್ಲ, ನನಗೆ ಯೂಸ್ ಆಯಿತು, ನಿಮ್ಗೊಂದ್ಸಲಿ ಶೇರ್ ಮಾಡೋಣ ಅಂತ ಮಾಡ್ತಿರೋದು. ಹಾಗೆ ನಾನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗಿ ಬಂದ್ಬಿಟ್ಟು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇಸಿಂದ ನಾನು ನನ್ನ ಮಗನಿಗೆ ಟಾಯ್ ಬುಕ್ ಮಾಡಿದ್ದೆ. ಅದು ಯಾವ ಥರ ಇದೆ ಅಂತ ಅನ್ಬಾಕ್ಸ್ ಮಾಡೋಣ ಅಂತ.
ಓಪನ್ ಮಾಡ್ತೀಯಾ?
ಅಪ್ಪಿ ಹಿಂಗ್ ಮಾಡಿದ್ರೆ ವಾಪಸ್ ಬಿಟ್ರೆ ತಗೊಳಲ್ಲ ಅವರು, ಹೇಳಿದ್ದೀನಿ.
ನಾನು ಮಾನ್ಸ್ಟರ್ ಕಾರ್ ಬುಕ್ ಮಾಡಿದ್ದೆ. ಇದು ನನ್ನ ಮಗ ಒಂದು ವರ್ಷ ಇದ್ದಾಗ ತುಂಬಾ ಆಡ್ತಿದ್ದ ಕಾರಲ್ಲಿ. ಒಂದೇ ಒಂದು ಕಾರು ನನ್ನ ಮೈದನ ತೊಗೊಂಬಂದಿದ್ದ ಜಾತ್ರೆಯಿಂದ ಅಂತ ಅಂದ್ಬಿಟ್ಟು. ಒಂದಕ್ಕೆ 100 ರುಪೀಸ್ ಅಂತ ಹೇಳಿದ್ದ. ಸರಿ, ಇಲ್ಲಿ 100 ರುಪೀಸಿಗೆ 4 ಕಾರು ಅಂತ ಇತ್ತು. ಸರಿ ನೋಡೋಣ ಯಾವ ಥರ ಬರುತ್ತೆ, ಇನ್ ಕೇಸ್ ಚೆನ್ನಾಗಿಲ್ಲ ಅಂತಂದರೆ ವಾಪಸ್ ಬಿಡ್ಬೋದಲ್ವ, ಅದೇನು ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡು ಬುಕ್ ಮಾಡಿದ್ದೆ. ಇವಾಗ ಫ್ಲಿಪ್ಕಾರ್ಟ್ ಬಿಗ್ ಬಿಲಿಯನ್ ಡೇಸ್ ನಡೀತಿದೆಯಲ್ಲ, ಅದರಲ್ಲಿ ನೀವು ಈ ಥರ ಆಫರ್ ಇದ್ದಾಗ ಏನಾದರೂ ಬುಕ್ ಮಾಡ್ಕೋಬೋದು. ಆದಷ್ಟು ಆಫರೆಲ್ಲ ನೋಡ್ಬಿಟ್ಟು ಬುಕ್ ಮಾಡ್ಕೊಳ್ಳಿ, ಆವಾಗ ತುಂಬಾ ವರ್ತಿರುತ್ತೆ.
ಯಾರಿಗಿದು? ಯಾರಿಗೆ? ಅಮ್ಮಗ. ನಿಂದಲ್ವಾ? ಹಂಗಾಗಿ ನೀನ್ ಏನ್ ಮಾಡ್ಬಾರ್ದು ಇದು. ಆಯ್ತು, ಇರು ಇರು, ನನಗೆ ಅಂದ್ರೆ ನೀನ್ ಯಾಕೆ ನೋಡ್ತೀಯಾ? ಬಸ್ ಅಲ್ಲ ಇದು, ಮಾನ್ಸ್ಟರ್ ಕಾರ್ ತಾನೇ ಇದು ಒಂದು.
ಎಷ್ಟು? ಎಷ್ಟಿದೆ? ನಾಲ್ಕಾ?
ಹ್ಮ್ ಹ್ಮ್
ಹಾಂ, ಎಷ್ಟು? 100 ರೂಪಾಯಿ ಅಷ್ಟೇ ನಾಲ್ಕಕ್ಕೆ?
ಹಾ ಹಾ ಚೆನ್ನಾಗಿದಾವ?
25 ರೂಪಾಯಿ ಒಂದೊಂದಾ? ಹ್ಞೂ ಹ್ಞೂ 25 ರೂಪಾಯಿ ಕೊಡ್ಬೋದು.
ಹಾ, ಕೊಡ್ಬೋದಾ? ಎಷ್ಟಾಗಿದ್ರೆ ಕೊಡ್ಬೋದಿತ್ತು?
ಹ್ಞೂ, 50 ರೂಪಾಯಿಗೆ ಒಂದೊಂದಾಗಿದ್ರೂ ಕೊಡ್ಬೋದಾಗಿತ್ತು.
ಎಷ್ಟು? ಚೆನ್ನಾಗಿದಾವಲ್ವಾ?
ಹ್ಞೂ.
ಕೊಡು ನೋಡೋಣ. ಓಡ್ಸು ಓಡ್ಸು ನೀನ್ ಆ ಕಡೆಯಿಂದ. ಎಳ್ದು ಬಿಡಕ್ ಬರಲ್ವಾ?
ಹ್ಞೂ ಹ್ಞೂ ದೂಕದಾವ ಅವೇ ದೂಕೊಂಡು ಹೋಯ್ತಾವ ಜೋರಾಗಿ. ಎಷ್ಟು ದೂರ ದೂಕ್ತೀಯ ಅಷ್ಟು ದೂರ ಹೋಗ್ತಾವ ಅಷ್ಟೆ. ಒಂದು ಇತ್ತಲ್ಲ ಮಾನ್ಸ್ಟರ್ ಕಾರು.
ಅದಕ್ಕೆ ಎಳ್ದು ಬಿಡ್ತಾ ಇದ್ವಿ ತಾನೇ ನಾವು.
ಇಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Love you all. Bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.